ಮಾಡಿದ್ದುಣ್ಣೋ ಮಹಾರಾಯ ಎಂಬಂತೆ ಅಕ್ರಮ ಗಣಿಗಾರಿಕೆಯಲ್ಲಿ ಆರೋಪಿಯಾಗಿದ್ದ ಮಾಜಿ ಸಚಿವ ಈಗ ಅಪರಾಧಿ ಅಂತ ಘೋಷಣೆಯಾಗಿದೆ. ಮತ್ತೆ ಜೈಲಿಗೆ ಹೋಗಿದ್ದಾರೆ. ಇದು BJP ಗೆ ನುಂಗಲಾರದಂತ ತುತ್ತಾಗಿದ್ರೆ Congress ಗೆ ಸಂಭ್ರಮಿಸೋದಕ್ಕೂ ಒಂದು ಅವಕಾಶ ಸಿಕ್ಕಿದೆ. ಹಾಗಾದ್ರೆ ರೆಡ್ಡಿ ಮುಂದಿನ ರಾಜಕೀಯ ಭವಿಷ್ಯ ಏನಾಗುತ್ತೆ? ಶಾಸಕ ಸ್ಥಾನಕ್ಕೆ ಕುತ್ತು ಬರುತ್ತಾ? ಎಲ್ಲಿದೆ ಡೀಟೇಲ್ಸ್?
ಗಣಿ ಧಣಿ ಗಾಲಿ Janardhan Reddyಗೆ 7 ವರ್ಷ ಜೈಲು. BJP ಗೆ ನುಂಗಲಾರದ ತುತ್ತು, ಕೈಪಡೆಗೆ ಆನೆ ಬಲ. Obulapuram ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಗಾಲಿ Janardhan Reddyಗೆ ಜೈಲು ಶಿಕ್ಷೆ ಫಿಕ್ಸ್ ಆಗಿದೆ. ಅಕ್ರಮ ಗಣಿಗಾರಿಕೆ ಮಾಡಿ ನೂರಾರು ಕೋಟಿ ರೂಪಾಯಿ ಹಣವನ್ನ ಗಳಿಸಿದ ಗಾಲಿ Janardhan Reddyಗೆ ನ್ಯಾಯಾಲಯದ ಶಿಕ್ಷೆ ಪ್ರಕಟವಾಗ್ತಿದ್ದಂತೆ ರೆಡ್ಡಿಯ ರಾಜಕೀಯ ಭವಿಷ್ಯ ಡೋಲಾಯಮಾನವಾಗಿದೆ. ಶಾಸಕ ಸ್ಥಾನದ ಅನರ್ಹತೆಯ ಕತ್ತಿ ನೆತ್ತಿಯ ಮೇಲೆ ತೂಗುತ್ತಿದೆ. ಹೀಗಾಗಿ ಅಕ್ರಮ ಗಣಿಗಾರಿಕೆ ವಿಚಾರದಲ್ಲಿ ರೆಡ್ಡಿಯನ್ನ BJPಯಿಂದ ಉಚ್ಚಾಟನೆ ಮಾಡಿದ್ದ ಪಕ್ಷವೇ ಈಗ ಅವರನ್ನ ಮತ್ತೆ ಅಪ್ಪಿಕೊಂಡಿರೋದು ಕೇಸರಿ ನಾಯಕರಿಗೆ ರಾಜ್ಯ ಸೇರಿದಂತೆ ರಾಷ್ಟ್ರಮಟ್ಟದಲ್ಲಿ ಮತ್ತೆ ಮುಜುಗರ ತಂದಿರುವುದು ಮಾತ್ರ ಸುಳ್ಳಲ್ಲ. ರೆಡ್ಡಿ ಜೈಲು ಪಾಲಾದರೆ BJPಗೆ ಆಗೋ ನಷ್ಟವೇನು ಗೊತ್ತಾ? ರೆಡ್ಡಿ ಜೈಲು ಪಾಲು BJP ಇಮೇಜ್ಗೆ ಡ್ಯಾಮೇಜ್. ಶಾಸಕರ ಸಂಖ್ಯೆಯಲ್ಲಿ ಒಂದು ಸ್ಥಾನ ಪಕ್ಷಕ್ಕೆ ಕಡಿತ. ಮೊದಲೇ ನಾವು ಶಿಸ್ತಿನ ಪಕ್ಷ ಅಂತ ಕೊಚ್ಚಿಕೊಳ್ಳುವ ಹಾಗೂ ಭ್ರಷ್ಟಾಚಾರದ ವಿರುದ್ಧ ನಮ್ಮ ಸಮರ ಅಂತ ಘೋಷಣೆ ಸಾರುವ BJPಗೆ ರೆಡ್ಡಿ ಜೈಲು ಪಾಲಾಗಿರೋದು ಪಕ್ಷದ ಇಮೇಜ್ಗೆ ಡ್ಯಾಮೇಜ್ ತರೋ ವಿಚಾರವಾಗಿದೆ. ಪಕ್ಷದಿಂದ ಆಚೆ ಹಾಕಿದ ಇದೇ ಪಕ್ಷ JanardhanReddy ಅವರನ್ನ ಪಕ್ಷಕ್ಕೆ ವಾಪಸ್ ಕರೆತಂದಿತ್ತು. ಈಗ ಅದು ಎದುರಾಳಿಗಳ ಕೈಗೆ ಅಸ್ತ್ರ ಕೊಟ್ಟಂತಾಗಿದೆ. ಇದು ಮಾತ್ರವೇ ಅಲ್ಲ, ರೆಡ್ಡಿ ಇಲ್ಲದೆ ಬಳ್ಳಾರಿ, ರಾಯಚೂರು, ಕೊಪ್ಪಳ, ಚಿತ್ರದುರ್ಗದಲ್ಲಿ ಪಕ್ಷಕ್ಕೆ ಹಿನ್ನಡೆಯಾಗೋ ಸಾಧ್ಯತೆ ಇದೆ. BJPಗೆ ಬೆಂಬಲ ನೀಡಿರುವ ಶಾಸಕರ ಸಂಖ್ಯೆಯಲ್ಲಿ ಒಂದು ಸ್ಥಾನ ಕಡಿತಗೊಳ್ಳಲಿದೆ. ಕಲ್ಯಾಣ ಕರ್ನಾಟಕದಲ್ಲಿ Congress ಪಕ್ಷಕ್ಕೆ ಮತ್ತಷ್ಟು ಬಲ. ರೆಡ್ಡಿಯ ರಿಪಬ್ಲಿಕ್ ಆಫ್ ಬಳ್ಳಾರಿ ಪಾದಯಾತ್ರೆಗೆ ಜಯ. ಒಂದು ಕಡೆ BJPಗೆ ನಷ್ಟವಾದರೆ ಮತ್ತೊಂದು ಕಡೆ Congress ಗೆ ರೆಡ್ಡಿ ಜೈಲು ಪಾಲಾಗಿದ್ದು ಹಲವು ರೀತಿಯಲ್ಲಿ ರಾಜಕೀಯ ಲಾಭಗಳನ್ನು ತಂದುಕೊಡಲಿದೆ. ಕಲ್ಯಾಣ ಕರ್ನಾಟಕದಲ್ಲಿ Congress ಪಡೆ ಮತ್ತಷ್ಟು ಬಲಿಷ್ಠವಾಗುವುದರಲ್ಲಿ ಎರಡನೇ ಮಾತಿಲ್ಲ. ನಮ್ಮ ರೆಡ್ಡಿ ರಿಪಬ್ಲಿಕ್ ಆಫ್ ಬಳ್ಳಾರಿಯ ಪಾದಯಾತ್ರೆಗೆ ಸಂದ ಜಯವಿದು ಅಂತ Congress ಎದೆ ತಟ್ಟಿಕೊಂಡು ಹೇಳುವ ಅವಕಾಶ ಸಿಕ್ಕಂತಾಗಿದೆ. ಮತ್ತೊಂದು ಕಡೆ ರೆಡ್ಡಿಯ ಅಕ್ರಮ ಗಣಿಗಾರಿಕೆ ವಿರುದ್ಧ ಸತ್ಯಶೋಧನಾ ಸಮಿತಿ ವರದಿಗೆ ಬಲ ಸಿಕ್ಕಂತಾಗುತ್ತೆ. ಅಲ್ಲದೆ BJPಯನ್ನ ಟೀಕಿಸಲು ಅಕ್ರಮ ಗಣಿಗಾರಿಕೆಯಲ್ಲಿ ತೊಡಗಿ ದೇಶದ ಸಂಪತ್ತನ್ನ ಲೂಟಿ ಹೊಡೆದವರಿಗೆ BJP ಆಶ್ರಯ ಕೊಟ್ಟಿದೆ ಅಂತ ಟೀಕಿಸಲು ದೊಡ್ಡ ಬ್ರಹ್ಮಾಸ್ತ್ರ ಸಿಕ್ಕಂತಾಗಿದೆ. ಗಾಲಿ JanardhanReddy ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜೈಲು ಪಾಲಾಗಿರೋದು BJPಗೆ ದೊಡ್ಡ ಹೊಡೆತ ಕೊಡೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ರೆಡ್ಡಿ ವಿರುದ್ಧ ತೊಡೆ ತಟ್ಟಿ ಬಳ್ಳಾರಿ ಪಾದಯಾತ್ರೆ ಮಾಡಿದ್ದ ಸಿದ್ದು ಪಡೆಗೆ ರೆಡ್ಡಿ ಪ್ರಕರಣ ಮತ್ತೊಂದು ಅಸ್ತ್ರವಾಗ್ತಿರೋದು ಮಾತ್ರ ವಿಶೇಷವಾಗಿದೆ. Veeresh Dani, political bureau, guarantee news.